ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಬಂದು ಎರಡನೇ ದಿನ ಅಂದರೆ ಶನಿವಾರದ ವ್ಲಾಗ್ ಹೀಗಿತ್ತು. ಬೆಳಿಗ್ಗೆ ಅವರು ಐದೂವರೆಗೆ ಬನ್ನಿ ಸೀದಾ ಇಲ್ಲಿ ಯಾಗಶಾಲೆಗೆ ಅಂತ ಹೇಳಿದರು. ಅಂದರೆ ನಾವು ಸರ್ಪ ಸಂಸ್ಕಾರ ಮಾಡಿಸ್ತಿದ್ದೀವಲ್ವ, ಇದು ಎರಡು ದಿನದ ಪೂಜೆ, ಇದು ಎರಡನೇ ದಿನ. ಸರಿ ಆಯಿತು ಅಂತ ಅಂದ್ಬಿಟ್ಟು ಆದಿ ಸುಬ್ರಹ್ಮಣ್ಯ ಪಕ್ಕದಲ್ಲಿರುವ ಪಾರ್ಕಲ್ಲಿ ಇದು ಯಾಗಶಾಲೆಯಲ್ಲಿ ನಡೀತಿರುವಂತಹ ಪೂಜೆ. ಸರಿ ಅಂದ್ಬಿಟ್ಟು ಟೈಮ್ ಆರು ಗಂಟೆ ಆಗಿತ್ತು, ಆಲ್ರೆಡಿ ಮಾಡ್ತಾಯಿದ್ರು. ಅಲ್ಲಿ ಇವತ್ತು ಬಂದು ಪಿಂಡ ಪ್ರದಾನ, ಸರ್ಪದ್ದು ಪಿಂಡ ಪ್ರದಾನ, ಹಾಗೆ ಗೋಪೂಜೆ, ಹಾಗೆ ಮದುವೆ ಆಗಿರೋದಿಲ್ವಲ್ಲ ಬ್ರಹ್ಮಚಾರಿಗಳದ್ದು ಅವ್ರದ್ದು ಪೂಜೆಗಳು, ಈ ರೀತಿ ಈ ಮೂರು ಮಾಡಿ ನಾವು ಗೋಪೂಜೆಗೆ ಅಂತ ನಿಲ್ತಾ ಇದ್ದೀವಿ. ಎರಡನೇ ದಿನದ್ದು ಇಷ್ಟು ಪೂಜೆಗಳು ಇರುತ್ತೆ. ಗೋಪೂಜೆ ಮುಗಿಸಿ ತಿಂಡಿಗೆ ಅಂತ ಹೊರಟ್ವಿ ನಾವು. ಅಲ್ಲಿ ಕೊಟ್ಟಿದ್ದು ಉಪ್ಪಿಟ್ಟು, ಹಾಗೆ ಅವಲಕ್ಕಿ, ಮೊಸರಿಲ್ಲ ಇವತ್ತು, ಹಾಗೆ ಕಾಫಿ, ಟೀ, ಹಾಲು ಯಾವ್ದು ಕುಡಿತಾರೆ ಅದು. ಎಂಟೂವರೆಗೆಲ್ಲ ತಿಂಡಿ ರೆಡಿಯಾಗಿತ್ತು. ಬೇಗ ಬೇಗ ಮುಗೀತು ಎರಡನೇ ದಿನ, ಅಷ್ಟು ರಿಸ್ಕ್ ಅನ್ನಿಸ್ಲಿಲ್ಲ. ಸೊ ನಮ್ಮ ಪೂಜೆ ಎಲ್ಲ ಮುಗ್ದಿದ್ದು ಒಂಬತ್ತು ಗಂಟೆ ಅಷ್ಟರಲ್ಲಿ ಮುಗೀತು. ಆದರೆ ಮಹಾಮಂಗಳಾರತಿ ಆಗಿ ಸರ್ಪ ಸಂಸ್ಕಾರ ಮುಗ್ದಿತ್ತು, ಆದರೆ ನಾಗಪ್ರತಿಷ್ಠಾಪನೆ ಆಗಿರಲಿಲ್ಲ. ಅದಾಗಿ ಪೂಜೆ ಆಗಿ ಪ್ರಸಾದ ಕೊಡುವಷ್ಟರಲ್ಲಿ ಹನ್ನೆರಡೂವರೆ ಆಯಿತು. ಆದ್ದರಿಂದ ಸೊ ನಾವು ತಿರ್ಗಾ ತಿಂಡಿ ಎಲ್ಲ ತಿನ್ಕೊಂಡು ಆದಿ ಸುಬ್ರಹ್ಮಣ್ಯ ಹಾಗೆ ಮೇನ್ ಸುಬ್ರಹ್ಮಣ್ಯ ದರ್ಶನ ಮಾಡಿ ಸ್ವಲ್ಪ ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ತಿರ್ಗಾ ನಾವು ಕುತ್ಕೊಂಡು ಪ್ರಸಾದ ಇಸ್ಕೊಂಡು ಬಂದ್ವಿ. ತುಂಬ ರಶ್ ಇತ್ತು ಇಲ್ಲಿ. ನಮ್ಗೆ ಪ್ರಸಾದ ಬಂದು ಒಂದು ಪೂರ್ತಿ ಕಾಯಿ, ಹಾಗೆ ಅರ್ಧ ಹೋಳ್ಕಾಯಿ, ನಾಗ ಪ್ರತಿಷ್ಠಾಪನೆದು ಸ್ವಲ್ಪ ಅರಿಶಿಣ, ಹಾಗೆ ಸಕ್ಕರೆ, ಸ್ವಲ್ಪ ಬಿದಿರು ಕಡ್ಡಿ, ಈ ಅಂದರೆ ನಾಗ ಗಿಡದ್ದೇನೋ ಕಡ್ಡಿ ಕೊಟ್ಟಿದ್ದಾರೆ ಚಕ್ಕೆ ಥರ, ಅದನ್ನು ಮಡಗಿ ಪೂಜೆ ಮಾಡಬೇಕು. ಇದರಲ್ಲಿ ಸ್ವೀಟ್ ಮಾಡ್ಕೊಂಡು ತಿನ್ನಬೇಕಂತೆ. ಇಷ್ಟು ಪ್ರಸಾದ ಮಾತ್ರ ಕೊಟ್ಟಿದ್ದರು. ಸೊ ಈ ಪ್ರಸಾದನ ನಾವು ಊಟಕ್ಕೆ ಅಂತ ಕ್ಯೂ ಅಲ್ಲಿ ನಿಂತಿದ್ವಿ. ಪ್ರಸಾದ ತಿನ್ಕೊಂಡು ಸ್ವಲ್ಪ ರಶ್ ಆಗ್ತಾ ಇತ್ತು ಟೈಮ್ ಆದಂಗೆ ಆದಂಗೆ. ನಾವಿಲ್ಲಿ ಒಂದು ಗಂಟೆ ಆಗಿತ್ತು ಊಟ ಅಷ್ಟರಲ್ಲಿ ನಿಂತ್ಕೊಂಡಿರೋ ಅಷ್ಟರಲ್ಲಿ. ಸೊ ಊಟ ಮಾಡಿ ನಾವು ಹೊರಡೋದಕ್ಕೆ, ರೂಮ್ ಖಾಲಿ ಮಾಡೋದಕ್ಕೆ ರೆಡಿಯಾಗಿ ರೂಮ್ ಖಾಲಿ ಮಾಡಿ ಒಂದು ಎರಡೂವರೆ ಅಷ್ಟರಲ್ಲಿ ಸಾವು ನಾವು ಹೊರಟ್ವಿ. ಎರಡು ದಿನದ್ದು ರೂಮ್ ಚಾರ್ಜ್ ಬಂದು ಐನೂರು ರೂಪಾಯಿ ಆಗಿತ್ತು. ಸೊ ಒಂದು ದಿನಕ್ಕೆ ಬಂದು ಇನ್ನೂರ ಇಪ್ಪತ್ತು ರೂಪಾಯಿ, ಅಂದರೆ ಇನ್ನೂರ ಐವತ್ತು ರೂಪಾಯಿ ರೂಮ್ ದಿನದ್ದು ಒಂದು ದಿನದ ಚಾರ್ಜು. ಎರಡು ದಿನ ಇರೋದ್ರಿಂದ ಇಷ್ಟಾಗಿತ್ತು.
ಸರಿ ಅಂದ್ಬಿಟ್ಟು ಹೊರಟಾಗ ಮೂರು ಗಂಟೆಗೆ ಇನ್ನೂ ಹತ್ತು ನಿಮಿಷ ಆಯಿತು. ನಮಗಿಲ್ಲಿ ಸಿಕ್ಕಿದ್ದು B M T C bus, K S R T C bus ಸಿಗಲಿಲ್ಲ. ಸೊ ಇದರಲ್ಲಿ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಇದೆಲ್ಲ ಸ್ಪೆಷಲ್ ಗಾಡಿಗಳು ಬಿಟ್ಟಿರೋದಂತೆ, ಆ ಬಸ್ಗಳೆಲ್ಲ ಬುಕ್ಕಿಂಗ್ ಅಂತೆ. ಸೊ ಆಯಿತು ಅಂದ್ಬಿಟ್ಟು ಈ ಬಸ್ಸಲ್ಲಿ ಮೂರು ಗಂಟೆಗೆ ಹತ್ತಿದ್ದಕ್ಕೆ ನಾವು ಬಂದು ಬೆಂಗಳೂರು ತಲುಪಿದ್ದು ಹನ್ನೊಂದು ಗಂಟೆ ಆಗಿತ್ತು. ಮನೆಗೆ ಬರೋಷ್ಟರಲ್ಲಿ ಹನ್ನೊಂದುವರೆ ಆಗಿತ್ತು. ನೀವು ನೋಡ್ಬೋದು, ಮಧ್ಯ ಮಧ್ಯ ನಿಲ್ಲಿಸಿದಾಗ ನಾವು ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬೇಡಿ ಅಂತ ಹೇಳಿದಾರಲ್ವ, ಆದ್ದರಿಂದ ಸ್ವಲ್ಪ ನೋಡಿಕೊಂಡು ಐಸ್ ಕ್ರೀಮ್ ಅಂತೆ, ಹಾಗೆ ಮಜ್ಜಿಗೆ ಅಂತೆ, ಬಿಸ್ಕೆಟ್ ಅಂತೆ, ಈ ಥರ ತಿನ್ಕೊಂಡು ಮುಂದುವರೆದ್ವಿ. ಇಲ್ಲಿ ಪೂಜೆ ಮಾಡಿಸಿದ್ಮೇಲೆ ನಲವತ್ತೆಂಟು ದಿನ ಇಲ್ಲ ಒಂದು ವಾರ, ಅಂದರೆ ನಾನ್ ವೆಜ್ ತಿನ್ನದೇ ಇರೋರು ಒಂದು ಮೂರು ದಿನ ಈ ಥರ ಒಂದು ಇರೋದಕ್ಕೆ ಹೇಳ್ತಾರೆ. ಸೊ ನೀವು ನೋ ಅಲ್ಲಿ ಹೇಗೆ ಫಾಲೋ ಮಾಡ್ತಾರೆ ಅದನ್ನು ಕಂಟಿನ್ಯೂ ಮಾಡಬಹುದು. ನಾವು ಈ ಥರ ಸ್ನ್ಯಾಕ್ಸ್ಗಳನ್ನ ತಿನ್ಕೊಂಡು, ಅಂದರೆ ಎಲ್ಲದಕ್ಕೂ ಆಲ್ಮೋಸ್ಟ್ ಹಾಕಿರ್ತಾರೆ ಈರುಳ್ಳಿ ಬೆಳ್ಳುಳ್ಳಿನ, ಆದ್ದರಿಂದ ನೋಡಿಕೊಂಡು ನಾವು ಮನೆಗೆ ಹೋಗಿ ತಿನ್ನೋಣ ಅಂತ ಅಂದ್ಕೊಂಡು ನಾವೇನೂ ತಿನ್ನಲಿಲ್ಲ. ಸೊ ಮುಂದುವರೆದ್ವಿ.
ರೀ,
ಈಗಿತ್ತು ನಮ್ಮ ಸುಬ್ರಹ್ಮಣ್ಯ ಹೋಗಿದ್ದು ಸರ್ಪ ಸಂಸ್ಕಾರ ಪೂಜೆದು ಇದು ಈ ರೀತಿ ಇರುತ್ತೆ.
ಟೈಮ್ ಎಷ್ಟು? ನಿಧಾನ.
ಒಂದು ಸಪ್ರೇಟ್ ವೀಡಿಯೋದಲ್ಲಿ ನಾನು ಎಲ್ಲ ಮಾಹಿತಿಯನ್ನು ಕೊಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಒತ್ತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ವಿಡಿಯೋ ಅಂತ ತಿಳಿಸಿ.
ಎಂಟು ಕಾಲು.
ಹಾಗೆ ನಾವು ಬಂದು ಮಜ್ಜಿಗೆಯನ್ನು ತಿಂದು ಸೊ ಸಾಕಾಗಿತ್ತು. ಮೂರು ದಿನದಿಂದ ಬಿಸಿಲಲ್ಲಿ ಸೆಕೆಗೆ ತುಂಬ ಹೀಟು, ಹಾಗೆ ಅಲ್ಲಿ ವಾತಾವರಣಕ್ಕೂ ತುಂಬ ಚೇಂಜ್ ಆಗಿತ್ತು ಅಂತ ಅಂದ್ಬಿಟ್ಟು ಸೊ ರಾಶಿ ಬಟ್ಟೆ ಇತ್ತು, ಎಲ್ಲ ಹಾಕಿ ತಿಂದು ಮಲ್ಕೊಳ್ಳೋಷ್ಟ್ರಲ್ಲಿ ಹನ್ನೆರಡು ಗಂಟೆ ಆಯಿತು. ಸೊ ತುಂಬ ಸಾಕಾಗಿತ್ತು ಜರ್ನಿ ಬಂದು. ಸೊ ನೀವು ಮುಂದಿನ ವಿಡಿಯೋದಲ್ಲಿ ನೋಡಿ ಫುಲ್ ಕಂಟಿನ್ಯೂನ. Thank you, bye bye.